ಹತ್ತಲೆ ಜಲ್ದಿ ಹತ್ತಲೆ, ಎಷ್ಟೊತ್ ಮಾಡತ್ತಲಿ ಹತ್ತಾಕ? ಹತ್ತಲಿ ಹತ್ತಲಿ ಅರ್ಸಿಕೆ
ಕಾಲ್ ನಡ್ಗಾಕತ್ತಾವ ಅಣ್ಣ.
ಕಾಲ್ ನಡ್ಕತ್ತಾವ.
ಹಾ,
ಆತ ಜಲ್ದಿ ಜಲ್ದಿ ಹತ್ತಲಿ ಹತ್ತಲಿ.
ಕಾಲ್ ನಡ್ಗಾಕತ್ತಾವ ಅಣ್ಣ.
ಏ ತೂ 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 ಏನ್ ತಿಂದ್ ಬಂದಿಲ್ಲ ಮುಂಜ್ ಮುಂಜಾನೆ? ಏನ್ ನಾರ ಹತ್ತಿಲ್ಲಪ್ಪ ನೀ? ಏತೇ ಇಲ್ಲ ಚಡ್ಡಾಗ?
ಏನ್ ಮಾಡ್ಲಿ ಅಣ್ಣ, ಹೆದರ್ಕಿಗೆ ಹಂಗ ಬಾಲಕತ್ತಾವು.
ಎತ್ ಬಿಡ ಮಗನ, ಎದ್ರ ಕಾಸ ಎತ್ಕೊಂಡ್ಬಿಡ್ ಚಡ್ಡಾಗ.
ಒಂದ್ ಚೂರ್ ಕಾಲ್ ಮ್ಯಾಕ್ ಇಟ್ರ ಹೇತ್ಕೊಂಡ ಬಿಡ್ತಾನ ಅಣ್ಣ.
ಬಾಡನ ಮಗನ ಹೋದೊಂದ ಇಳಿ ತಳಗ, ಎತ್ಕೋತಾನಂತೇವ್. ಇಳಿ ತಳಗ ಇಳಿ. ಖರೆ ಹೇಳ, ನಾಷ್ಟಾದಾಗ ಏನ್ ತಿಂದಿಲ್ಲ ನೀ?
ಅಣ್ಣ ನಾಷ್ಟಾನ ಮಾಡಿಲ್ಲ ಅಣ್ಣ, ನಿನ್ನಿದ ಅದು.
ನಾಷ್ಟಾನ ಮಾಡಿಲ್ಲ? ಅಯ್ಯೋ ಏನ್ ಥೂ, ಏನ್ ಗಲೀಜದಿಲ್ಲಪ್ಪ ನೀ. ಹಾ ಹೋಗ್ಲೇಪ, ಮೊದ್ಲು ಹೋಗ ಆ ಕಡೆ ಹೋಗ್, ವಾಸನೆ ಎಬ್ಸ್ಕೊಂತಿಲ್ಲ. ನಡ್ರಲೆ ಮತ್ತೆ ಯಾರು ಹತ್ತಿರ್ಲೆ? ನೀ ನಡ್ಲೆ, ನಿಂದ ಐಟ್ ಐತೆ, ನೀ ಹತ್ತ ಬಾಲೆ. ಏನಾತ್ಲೆ ಮ್ಯಾಗ ನೋಡತ್ತಿಲ್ಲ?
ಬ್ಯಾಡೋ ಮಾರ, ಭಾಳ ದೊಡ್ಡ ಗಿಡ ಐತಿ. ನಮ್ಮ ಅಪ್ಪಾಗ ನಾ ಒಬ್ನ ಮಗ ಅದೇನ್, ನಂಗೆ ಬೇಡ. ಇವಂಗ ಹತ್ತ ಸಲ ಇವ ಅದಾನಿಲ್ಲ.
ಬರೋಬ್ಬರದಿ ನೋಡ್ಲೆ ನೀ.
ಹಾ ಏ ನನ್ನ ಹತ್ತಿಸ್ತಿಲ್ಲ, ಸಣ್ಣ ಹುಡುಗದೆ ನಾನು, ನನಗೆ ಗೊತ್ತಾಗಂಗಿಲ್ಲ ಹತ್ತದ. ನಮ್ಮ ಅಪ್ಪ ಅವ್ನ ಕರ್ಕೊಂಡ್ ಬರ್ತಾನೆ ತಡಿ ಮಗನ, ಹತ್ಸಕತ್ತಾನ ಅಂತಂದು ಹೇಳಿ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತಾನೆ. ಇಲ್ಲೇನಿಲ್ಲ ಅವ್ನು ನಿನ್ನ ಅವ್ನು ಕಡಿಸ್ಕೊಂಡ್ಬಿಡ್ತಾನೆ.
ಹಾ ಎಂತ ಅಡ್ಸಿ ಮಕ್ಕಳು ಸಿಕ್ಕರು ಮಾರ, ಎಲ್ಲಾರು ಹೋದ್ರ ಈಗ ಯಾರು ಹತ್ತಾರ ಗಿಡ? ಯಾರು ಸಿಗೋಲ್ರಲ್ಲೋ ಮಾರ, ಯಾರು ಬರ್ತಾರ ನೋಡೋನ್ ತಡಿ.
ಮಾಂತ್ಯ ಜೋಬ್ನ್ಯಾಗ ನೋಡಿದ್ರು ಒಂದ್ ರೂಪಾಯಿ ಇಲ್ಲಿ.
ಎಲ್ಲೇ ಒಂದ್ ರೂಪಾಯಿ ದುಡ್ಯಾಕ ಹೋಲೆ ಆಪ್ಸುಳಕ್ಕೆ.
ನನ್ ಕೈಯಾಗಂದ್ರು ದುಡ್ಯಾಕ ಆಗುಲ್ಲ.
ಮತ್ತೆ ಏನ್ ಮಾಡವ ನೀನು?
ನಾ ಆರಾಮ್ ರಾಜ ಕುಂದ್ರೋಲೆ ಮನ್ಯಾಗ.
ಏ ಮಾಯನೇನು ಮಾಡ್ತಿದ್ದಿಲ್ಲ, ಏನಾತ?
ಮಾಯಿನನ್ನ ಯಾರ ಹೊಲ ಕಾಣ್ತೈತ್ಲ ತಿನ್ನುದು, ಹರಿಯುದು, ಮಾರುದು. ಆ ಟೈಮ್ನಾಗ ಮಾಯಿನನ್ ಬಾ ತಿಂದಲ್ಲಿ ರೊಕ್ಕನು ಜೋಬ್ನ್ಯಾಗ ತುಂಬಿರ್ತಿದ್ವು ಪೆಂಡಿ. ಆ ನಮ್ನೆ ಆಗ್ಯಾವಲೆ ಈಗ ಒಂದ್ ರೂಪಾಯಿ ನೋಡು.
ಹಾ ಅಡಿಸಿಕೆ ಒಂದು ಮಾತ್ರ ಕರೆದಿಲ್ಲ ನನಗೆ, ಹೇಳಾರ್ದಂಗ ರೊಕ್ಕ ತಿಂದಿಲ್ಲ ಆಪ್ಸುಳಕ್ಕೆ.
ಆ ಹಡ್ಸಿಕೆ ಆ ಟೈಮ್ನಾಗ ಇದ್ದಿರ್ಕಿಲ್ಲ, ಆ ಟೈಮ್ನಾಗ ಇದ್ದಿರ್ಕಿಲ್ಲ ನೀಲೇ.
ಒಂದು ಮಾತ್ರ ಅಲ್ಲೇ ಒಂದು ಮಾತ್ರ ಕರೀದ್ ನನಗೆ. ಹಾ ಈಗೇನ್ ಮಾಡುದು ಈಗ?
ಈಗ ನೀ ಫಿಫ್ಟಿ ನಾ ಫಿಫ್ಟಿ ಏನಾರ ಮಾಡ್ಲಿ ಕೆಲ್ಸ ನಾವು.
ಹಾ ಈಗ ಬಾ. ಇಲ್ಲ ಗಿಡ ಐತ್ಲಿ
ಗಿಡ ಅಂತೂ ಐತಿ, ಅದ್ರೊಳಗ ಏನಿರ್ತಾವ?
ಲೇ, ಟ್ರೆಂಡಿಂಗ್ ಒಳಗೈತು ಅಲ್ಲೇ ನೀರೊಳಗೆ ಗಿಡ ಅದೇ
ನೀರ್ಲನ್ ಗಿಡ ಅದ್ಯಾವ ತಗೊಂತಾನ್ಲೇ?
ಲೇ. ಹಡ್ಸಿಕೆ ನಿನ್ಗೇನು ಗೊತ್ತಲೇ ಹಣ್ಣಿನ ಮಹತ್ವ? ನೋಡಿಲ್ಲೇ ಶುಗರ್ ಬಿ ಪಿ ಯಾವ ಇವು ಏನೇನು ರೊಕ್ಕದ ಎಲ್ಲ ಮತ್ತೆ ತೊಂದ್ರ ಬರೀ ಹತ್ತು ಹಣ್ಣಿಗೆ ಐವತ್ತು ರೂಪಾಯಿ ಕೊಡ್ತಾರ ಅದಕ್ಕೆ.
ಹ್ಮ್ ಹತ್ತನ್ನ
ಐವತ್ತು ರೂಪಾಯಿ ಹತ್ತು ಹಣ್ಣಿಗೆ.
ಹತ್ತನ್ನ ಹರಿನ ಬಾ.
ಹಾ ಹರಿ ನಡಿ. ನಿಂದಿಲ್ಲ ನಾನು ಬಂದೆ.
ಅಡಿಸಿ ಮಕ್ಕಳು ಎಲ್ಲರೂ ಕೈ ಕೊಟ್ಬಿಟ್ರು ನೋಡ್ಲೆ. ಶುಗರ್ ನೋಡಿದ್ರ ಭಾಳ ಆಗೈತಿ ಮೊದ್ಲ. ಯಾರೊಬ್ರು ಬಂದ್ರ ಒಂದು ನಾ ಕರ್ಕೊಂಡು ತಿನ್ನೋಣ ಅಂತ ಮಾಡಿದ್ರ ಯಾರು ಬರವಲ್ರ. ಯಾರೋ ಬರತ್ತಾರ ತಡಿ ನೋಡೋಣ.
ಯಾವನ ಕುಂತಾನ ಇಲ್ಲಿ.
ಏ ಅವೇನ್ ಮಾಡ್ತಾನ ಬಾಲೆ ಬಾಲೆ.
ಅಣ್ಣಾರ ನಿರ್ಲೇನಾರ ಯಾಕೆ ಬಂದ್ರ ನಿಲ್ಲ?
ಏ ಇಲ್ಲಿ ಹೋಗ್ರಿ, ಕಾಯಿ ನಾವೆಲ್ಲ ರೀ, ಹಂಗ ಬಂದು ನಿಂತೇವ್ರಿ.
ಏನ್ ಬಿಡ್ರಿ, ಶುಗರ್ ನೋಡಿದ್ರ ಭಾಳ ಆಗೈತೆ ನಮಗೂ. ಯಾರೋ ಒಂದ್ ನಾಲ್ಕು ಕಾಯಿ ಅರ್ದು ಕೊಟ್ರ ತಿನ್ನೋಣ ಅಂತ ಮಾಡೇವಿ, ಅದಕ್ಕೆ ನೋಡಾತೇವಿ, ಯಾರು ಬರಾತಿಲ್ಲ.
ನೀವು ಹರಾಕ ಬಂದಿರೇನ್ರಿ? ಹರ್ದ್ ಕೊಡ್ತೀವಿ ತಗೋರಿ, ನಾನಾ ಗಿಡ ಹತ್ತೀನ್ರಿ, ಹರ್ದ್ ಕೊಡ್ತೇನ್ರಿ.
ನಿಮ್ಮ ರೋಗಿಗೆಲ್ಲ ಹೋಗ್ತಾವ ನೋಡ್ರಿ, ಭಾಳ ಎಕ್ದಮ್ ಎಲ್ಲ ಎಲ್ಲ ಸುದ್ದ ಹೊಡ್ತೀರಿ ನೀವು, ಮನಿಗೆ ಹೋಗ್ತೀರಿ ನೀವು.
ಶುಗರ್ ಬಿ ಪಿ ಎಲ್ಲ ಹೋಕೈತ್ರಿ ನಮ್ದು.
ಹತ್ಲೆ ಹತ್ಲೆ ನಮಗೂ ಅನ್ನಕ್ಕೆ ಬರುತ್ತೆ.
ಏ ಈ ಕಡೆ ಹತ್ತು, ಈ ಕಡೆ. ಏ ಇಲ್ಲಿ ಭಾಳ ಅದ ನೋಡ್ದ, ಇಲ್ಲ ಹಾ ಈ ಕಡೆ ಹತ್ತು, ಇಲ್ಲಿ ಭಾಳ ಅದ ನೋಡ್,
ಈ ಕಡೆನಾ?
ಅಲ್ಲದ ಅಲ್ಲದ
ಈ ಕಡೆ ಭಾಳ ಅದ ನೋಡ್ದ.
ಈ ಕಡೆ ಸೈಡ
ಒಂದ್ ನಾಲ್ಕು ಹಣ್ಣು ಅರ್ದು ಕೊಡ್ರಪ್ಪ, ನಮ್ಗೆ ಶುಗರ್ ಎಲ್ಲ ಕಡಿಮೆ ಆಕೈತಿ.
ಎಲ್ಲಿ ಇಲ್ರಿ?
ಹಾ ಇಲ್ಲ ಹತ್ತು, ಹಾ ಹತ್ತು ಹತ್ತು.
ಇಲ್ಲ ಹತ್ತೀನಿ ತಗೋರಿ.
ಅನ್ನಾರ. ಅಲ್ಲ, ನಿಮ್ಗೆ ಯಾವ್ಯಾವ ರೋಗ ಅದಾವ್ರಿ? ಶುಗರ್ ಐತಂತ್ರಿ.
ಶುಗರ್, ಬಿ ಪಿ, ಸಂಡಾಸ್ ಬರಂಗಿಲ್ಲ, ತಲೆನೋವು, ಹೊಟ್ಟೆ ನೋವು, ಹೊಟ್ಯಾಗ ಹಳ್ಳದಾವು, ಹಾರ್ಟ್ ಐತಿ, ಇದು ಅಷ್ಟು ಐತಿ ನನ್ನ ಕಡೆ.
ಹಾಂ, ಇವೆಲ್ಲ ಇಟ್ಕೊಂಡು ಇನ್ನೂ ಬದುಕ್ಯಾನ ಇವ? ಅವ್ನು ಕೊಡ್ತಾ ಸುದ್ದ ಆರಾಮಾಕಿರಿ ನೀವು. ಹರ್ಲಿ ಹರ್ಲಿ,
ಮಾಂತ ದಬ್ಬಾಸದ ಇಲ್ಲಿ ಹರ್ದ್ ಕೊಡ್ತೀನಿ, ಕ್ಯಾಚ್ ಹಿಡ್ತಿ.
ಏ ಹೋಗಿ ತಮ್ಮ, ನಾ ಹಿಡಿತೇನೆ ಹೋಗಿ.
ಹೋಗಿ ಹೋಗಿ.
ಹೋಗಿ ಮಸ್ತ್ ಅದ ನೋಡು. ಇನ್ನೊಂದು ನಾಲ್ಕು ಹೋಗಿ, ಇನ್ನೊಂದು ನಾಲ್ಕು. ಹಾ ಮಸ್ತ್ ಅದ ನೋಡ,
ಹ್ಮ್
ಮಸ್ತ್ ಅದ ನೋಡ್ರಿ. ಇನ್ನೊಂದು ನಾಲ್ಕು ಅರ್ದು ಕೊಡ್ರಿ, ಇನ್ನೊಂದು ನಾಲ್ಕು ಮಸ್ತ್ ಅದ ನೋಡ್ರಿ.
ಹರಿ ಹರಿ ದೋಸ್ತ ಹರಿ.
ಹಡ್ಸಿಕಾರ ನಾ ಕೊಟ್ಟಂಗ್ ಕೊಟ್ಟಂಗ್ ತಿನ್ನಾಕ ಹೋಗ್ಬಿಡ್ರಿ, ಅಲ್ಲಿ ಇಡ್ರಿ, ನಾನು ಬಂದ್ ತಿಂತೇನಿ.
ಅವ್ನು ಮನ್ಯಾಗ ತಲಿ ಬ್ಯಾನ್ ಆಗ್ಬಿಟ್ರ. ಅವ್ನು ಅವ್ನು sugar patient, B P patient, ಅವ್ನು ಅವ್ನು ಅದಾತ ಇದಾತ ಬರೀ ಇದಾಗೈತಿ. ಅವ್ನು ತಲೆ ಕೆಟ್ಟ ಹೋಗ್ಬಿಟ್ಟೈತಿ. ಇವ್ನು ಮಾರ್ಕೆಟ್ ಹೋಗ್ಬೇಕಂತಂದ್ರೆ ಅವ್ನು ನೂರು ರೂಪಾಯಿಗೆ ಒಂದು ಭಾಳ ಮಾಡಿ ಇಷ್ಟು ಇಷ್ಟು ಕೊಡ್ತಾರ ಆತ ಹದಿನೈದು. ಇನ್ನು ಅವ್ನು ಇಲ್ಲಿ ಅದ ಗಿಡ ಐತೆ, ಅವ್ನು ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹರ್ಕೊಂಡು ಹೋಗ್ಬೋದು, ತೊಗೊಂಡು ಹೋಗಿ ಒಗಿತೇವೆ ಅವ್ನು. ಆ sugar patient B P patient ಕಿತ್ಕೊಂಡು ಹೋಗಿ ಎಲ್ಲ ಇದು ನೀರಿನ ಸಾಕಾಗ್ಬಿಡುತ್ತೆ ನಮ್ಗೆ. ಅವ್ನು ಹೆಂಗಾರ ಗಿಡ ಐತಿ ಹತ್ತೆ ಬಿಡ್ತೇನೆ ನಾನು, ಹತ್ತಿ ನಾನು ಹರ್ಕೊಂಡು ಹೋಗ್ತೇನೆ ಎಷ್ಟು ಬೇಕಷ್ಟು.
ಮಾಲಕ್ ನೋಡಿದ್ರೆ ಬರಾಕತ್ತಾನ, ಸಿಕ್ಕೊಂಡ್ರೆ ಇವ್ರ ಸಿಕ್ಕೊಲ್ಲಿ, ನಾ ಅಂತೂ ಇಲ್ಲಿಂದ ಪಾರಾಗ್ಬೇಕು ಮೊದ್ಲು, ಹೆಂಗಾರ ಮಾಡಿ ಪಾರಾಗ್ಬೇಕು. ಹಾಂ ಪಾರಾಗ್ಬಿಡ್ತೇನಪ್ಪ ನಾ.
ಓಹೋ ಮಸ್ತ್ ಇರ್ದಿರ್ಲು ನೀರ್ನ, ಏನು ದಬಾಶ್ ಇರ್ದಿರ್ಲ, ಏನು ಉಳಿಸಿಲ್ಲ ನನ್ನ ಗಿಡದಾಗ?
ಏ ಇವ ಎಷ್ಟಲ್ರಿ, ಏ ಇವ ಎಷ್ಟಲ್ಲ, ಇನ್ನೂ ಎರಡು ಚೀಲ ತುಂಬಿಟ್ಟೇವಲ್ಲ ಸೈಡ, ಮತ್ತೆ ಇನ್ನೊಂದು ಚೀಲ ಕರಿ ಆತೇವ್ರಿ.
ಆ ಎರಡು ಚೀಲ
ಹಾ ನೀವ್ಯಾರ್ರಿ?
ಏ ತಮ್ಮ, ನೀವೇನು ಹೆದರ್ಬೇಡ, ನನಗೂ ನೀರ್ಲೆನ ಬೇಕಾಯೋ, ಅದ್ರ ಸಂಬಂಧ ಬಂದೆ ನಾನು.
ಏ ನಾ ಕೊಡೋದಿಲ್ರಿ, ನಮ್ಗೆ ಬೇಕು ಇವ್ ತಿನ್ನಾಕ್ ಬೇಕು ನಮ್ಮ ತನ್ನ ಮಲ್ಲ ತಲೆ ಕಾಸು ಹೊಡ ಹೋರಿ ಅನ್ನಾರ.
ಅಲ್ಲೋ ಅಲ್ಲೋ ಸ್ವಲ್ಪ ಕೊಡು ಅದ್ರಾಗ.
ಅರ್ಧ ಹೊಡಿತೀನಿ ಹೋರಿ ಅನ್ನಾರ ತಲೆ ಕಾಸು.
ಹಾ ನಾನು ಹರ್ಕೋತಾನ ಬಿಡಪ್ಪ, ಹೋಲತ್ತ. ನೀವು ಹೇಳೋದು ಮತ್ತೆ ನಾವು ಹೇಳೋದು, ನಾವು ಹತ್ತಾಗ ಬರ್ತಾವ, ನಾವು ಗಿಡ ಗಿಡ ಹತ್ತಾಗ ಬರತ್ತವ ನಮಗೂ.
ಲಪಾಟಿ ಹಾಕೊಂಡ್ರ ಹತ್ತಿರಿ ನಾವು ತಳ
ಹಾ ಏನು ಲಪಾಟಿ ಹಾಕೊಂಡ್ರೆ ಏನು ಹಸ್ನೇರಿಲ್ಲ, ಲಪಾಟಿ ಎಲ್ಲದಕ್ಕೂ ಯೂಸ್ ಐತಿ.
ನಾವು ತಳ ನಿಲ್ಲಂಗಿಲ್ಲ ಹಂಗಂದ್ರ ತಳ ನಿಲ್ಲಂಗಿಲ್ಲ
ಹಾ ಹಾ ತಳಗ ತಳಗ ನಿಂದ್ರ ಕೂಡ ನಾ ಮ್ಯಾಲ ಹತ್ತ, ನೀ ನೀ ನೋಡ್ರಿ ನಿಂತ ಹಂಗ ತಳಗ.
ನಾವು.
ತಮ್ಮ ನನಗೊಂದು ಹೆಲ್ಪ್ ಮಾಡ್ಬೇಕು ನೀ.
ಏನ್ರಿ?
ಏನಿಲ್ಲ, ನಾ ಮ್ಯಾಲ ಹತ್ತಿರ್ತೀನಿ, ಮ್ಯಾಲೆ ಹತ್ತಿ ನಮಗೆ ನೋಡಕ್ ಕಾನೂನು ಕಾನೂನು ನಾವು ಗಪ್ಪನ ಏನ ನೀವು ಒಂದ್ ಸ್ವಲ್ಪ ತಾಳು ನಿಂತ ಎಲ್ಲೆಲ್ಲ ಒಂದ್ ಸ್ವಲ್ಪ ನಂಗೆ ಹೇಳ್ಕೊಟ್ರೆ ಭಾಳ ಅನುಕೂಲ ಆಕತ್ತಮ್ಮ.
ಹ್ಞೂ ನಮಗರ್ಧ ನಿಮಗರ್ಧ
ಹಾ ಅಷ್ಟು ಮಾಡ್ತೆ? ಹಾ ಇರ್ತೇವೆ, ನಡಿತೈತಿ ನಡಿತೈತಿ ನಡಿತೈತಿ.
ಹಾಕ್ನಾರ.
ಅವನ sugar patient B P patient ಕಿತ್ಕೊಂಡು ಹೋರ್ ಸಾಕಾಯ್ತು ನನಗೆ, ಎಲ್ಲ ಆರಾಮ ಸಾಕು ತಿಂದು ತಿಂದು. ಬಾ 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 ಹೇಳ್ತೇನೆ ಬಾ. ಅಪ್ಪ ಮೊದ್ಲ ಮಳೆಗಾಲದಾಗ ಹತ್ತಾಕೋತಾನಿ, ನೀನ ಕಾಪಾಡಪ್ಪ ತಾಯಿ.
ಎದಕ್ಕೂ ಮಾರಾಯ ತನ್ನ ಮನ್ಯಾಗ ಕುಂದ್ರ ಅವನಿ ಎದಕ್ ಬೇಕು ಇವಂಗ ಇಷ್ಟು ವಯಸ್ಸಾಗೈತಿ ಇವಂಗ ಹತ್ತಿ ಹರ್ಯಾಕ ಹೋಗ್ಯಾನ ನೋಡು. ಏ ನೇ ತಮ್ಮ ನೀ ತಳಗ ಬಲ್ಲಿ ಸಾಕೆ.
ಮತ್ತೆ ಯಾರ್ಲಿ ಅವ್ರೆ?
ಏಪ್ಪ ಇಲ್ಲಿ ಬಂದಿದ್ದ ಹರ್ಯಾಕತ್ತಿದ್ದೆ, ನನಗೆ ಹರಿದು ಕೊಡಂದ, ನಂಗೆ ಹರ್ಯಾಕ ಆಗೋದಿಲ್ಲ, ನೀವು ಹೋಗಿ ಹರ್ಕೋರಿ ಅಂದೆ.
ಹಾ ಹಾ
ಆಯ್ತು ನಾ ಮ್ಯಾಲ ಹೋಗಿ ಹರಿತೀನಿ, ಎಲ್ಲೆಲ್ಲ ಅದ ಅಂತ ಹೇಳಿ ನೀ ಅಂದ. ಹೇಳ್ತೀನಿ ಫಿಫ್ಟಿ ಫಿಫ್ಟಿ ಅಂದೆ ಅವಂಗ.
ಹಾ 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 ಮುದ್ಕಾಗ್ಯಾನ ನೋಡ್ಲಿವ.
ಹ್ಞೂ ಅಂದಾನ. ಹರ್ಯಾಕ ಮ್ಯಾಲ ಹತ್ತಿಗ ನೀಗ. ಹಾ ಅದನ್ನ ಬಿಡ್ಲಿ, ಅಲ್ಲಿ ಏನೋ ಕಾಣಕತ್ತಾವಲ್ಲಿ ಕರೇ ಬ್ಯಾಡ.
ಹೌದ್ಲೆ
ಹಗರ್ಗೆಲ್ಲ ತಳ ಕೈ ಹಾಕ್ರಿ, ತಳ ಕೈ ಹಾಕ್ರಿ.
ಯಾಕೆ ಕಾಕ
ಅಲ್ಲೇ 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 ಹಾ ಇನ್ ಸ್ವಲ್ಪ ಅಲ್ಲೇ ಹಾ ಅಲ್ಲೇ ತಳ ಕೈ ಹಾಕ್ರಿ, ಲುಂಗಿ ತಳ ಕೈ ನೋಡ್ರಿ.
ಏನು ಮರೆ ಹೊತ್ತು ಹಡ್ಸಿಗೆ ಕೂಡ ಎಲ್ಲೆಲ್ಲಿ ತೋರಿಸ್ತೀರಿ ಕೈ ಮಾಡಿ ಅಲ್ಲೇ ಮುಂದನ ಅವನ.
ಅದ್ರ ಮುಂದೆ ಅದ್ರ ಮುಂದೆ ಅಲ್ಲೇ ಮುಂದೆ
ಏ ಎಲ್ಲಿ ಅಲ್ಲೇ
ಅಲ್ಲೇ ಮುಂದೆ ನೋಡಿ ತಳಗ
ಎಲ್ಲಿ ಮುಂದೆ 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 ಅಂತ ಹೇಳ್ತೀರಿ ಇಲ್ಲಿ ಮುಂದೆ ನಾನು
ಅಲ್ಲೇ ಮುಂದೆ ತಳಗ
ಕರ್ರಾಗ ಕರ್ರಾಗ ಯಾರ ದೊಡ್ಡ.
ಯಾಡ ಯಾಡ ಕಾಣತಾವ್ರಿ.
ಯಾಡ? ಏ ಯಾವ ನೀವು ನನ್ನ ಮತ್ತೆ ಏನು ಏನು ಯಾಡ?
ಉಳ್ಕಿದ್ದೆಲ್ಲ ಉಳ್ಕಿದ್ದೆಲ್ಲ ಕಸ ಅದಾವ ನೋಡ್ರಿ.
ಓ ಇವ ಕರೆಕ್ಟ್ ಯಾರ್ಲೆ ನೀರ್ಲೇನ ಅಂತ ಅಂದ್ರಿ, ನೀರ್ಲೇನ ಅಂತೇಳಿ ಹಗ್ಗ ಅವನ.
ಹಾ ವಾ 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 ನೀರ್ಲ ನೀರ್ಲ
ನೀವು ಬ್ಯಾರನ್ನ ತಿಳ್ಕೊಂಡ್ರಲ್ರಿ.
ತೋರಿ ತೋರಿ ಹಿಡ್ಕೋರಿ, ಇಬ್ರು ಒಂದೊಂದು ತಿನ್ರಿ. ಆಪ
ಮತ್ತೆ ಏನ್ ತರ ಏನ್ ತರ್ಸಿದಿಲ್ಲ
ಹೇಳ್ಬಿಟ್ಟು ಹೇಳ್ತಿರ್ತಾನ. ಹಾ ಹಾ ಆತ್ ಬರ್ರಿ ಆತ್ ಬರ್ರಿ.
ಅವ್ನ್ ಖರೀನು ಯಾರು ಮುಂದಿದ್ರು ಬದುಕಿದಿ.
ಹಾ ಅಲ್ಲೇ ಅದ ನೋಡ್ರಿ ಅಲ್ಲೇ.
ಜಲ್ದಿ ಜಲ್ದಿ ಹರ್ರಿ.
ಹಾ ಹಾ
ನಾವಲ್ರಿ
ನಾವಲ್ರಿ ನಾವಲ್ರಿ ನಾವ ನಾವಲ್ರಿ ಅವ ಅವ ಅವ್ರಿ ಅದು.
ಯಾರ್ದ ಗಿಡ? ಏ ಏ ಅಡಿಸಿಕೆ ಇವನ ಲೀಡರ್ ಇರ್ಬೋದು. ಏ ಕಲ್ ತೊಗೊಂಡು ಹೋಗಿಲ್ಲ ತೆಳಗ್ ಇಳಿತೇವೆ ಮಗನ ಲೇ ಅಡಿಸಿಕೆ.
ಏ ಯಾವ ಯಾವ
ಏ ನಾನ್ ಮಾಲಕಡಿಲ್ಲಿ ಯಾರು ಸುದಿಬೇಕು ನಮ್ಮ ಮಗನ ತೆಳಗ್ ಇಳಿತಾರಲ್ಲಿ.
ಏ ಅವ್ರ ಅಂಬ್ರಣ ಶಿಕ್ಷಿದ್ರಲಿ ನನ್ನ ಇವ್ರು. ನಾಗೇಡ್ ನನ್ನ ಮಕ್ಳು ಇಬ್ರು ಪಕ್ಕಾ ಶಿಕ್ಷೆ ಹೋಗ್ಬಿಟ್ರ ನನಗೆ. ಓ ತಿಂದಾರ ಅವ್ರು ಹರ್ದಾರ ಮಾಲಕರ, ನಾ ಹರ್ದಿಲ್ರಿ, ಅವ್ರ ತಿಂದಾರ್ರಿ, ಅವ್ರಲ್ರಿ.
ಒದಿತಾರ ಮಗನ ತೆಳಗಿಳಿದೆ ಯಾರು ಸುದಿತಾರ ಮಗನ. ಮಗನ ನೀನೇ ಇವ್ರ ಲೀಡರ್, ದಂಡ ಹಾಕ್ತಾನ ಮಗನ ನಿನಗೆ ಹತ್ತು ಸಾವಿರ ರೂಪಾಯಿ ನಿನಗೆ.
ನಾಲ್ಕು ಸಾವಿರ ಇಟ್ರಲ್ಲಪ್ಪ ಬಾಡ್ಯಾನ ಮಕ್ಕಳು ಗೂಟ ನನಗೆ. ಆ ಮಾರ್ಕೆಟ್ ಹೋಗಿದ್ನಂದ್ರ ಐದು ನೂರು ರೂಪಾಯಿದಾಗ ಸಿಗ್ತಿತ್ತು, ಬೇಕಾದ ತರ್ಬೋದೈತಿದ್ರ. ಅವನು ಆಶೆಗೆ ಬಿದ್ದು ಆಶೆಗೆ ಬಿದ್ದು ಬಂದೆ, ಆಶೆ ಗತಿ ಆಶೆ ಆತ್ ಆತ್ ನನ್ನ ಹಣೆ ಬರ.